ಏನಿಲ್ಲ, ಅವರು ಪಾಲಕರು ಮಾತ್ರ ಕರಿಯಣ್ಣ ಕೆಂಚಪ್ಪನ ನಾನ್ ವೆಜ್ ಮಾಡೋದು.
ಸಿದ್ದಪ್ಪಾಜಿ ಅವರು ಒಂದು ಕಥೆ ಹೇಳೋರು, ಕಲ್ಯಾಣಿ ಮುಂದಕ್ಕೆ ಹೋಗುತ್ತೆ, ಆಗ ಪ್ರಳಯ ಆಗುತ್ತೆ ಅಂತ ಅವ್ರು ಸಾರಿರೋದು. ಅದು ಕೂಗದಂಥ ಕಾಲಕ್ಕೆ ಪ್ರಳಯ ಆಗುತ್ತೆ ಅಂತ ಅವ್ರು ಹೇಳಿರೋದು. ಇವರು ಉದ್ಭವ ಆದಾಗ ನಮ್ಗೆ ಅರಮನ್ಸೇ ಇರಲಿಲ್ಲ, ಅವಾಗ ಆಗಿರೋದು. ಅಂದರೆ ಈ ಮುತ್ತತ್ತಿಗಿಂತ ಇವರು ಹಳೆಬರು, ಆಮೇಲೆ ಮುತ್ತತ್ತಿ ಆಗಿರೋದು. ಈಗ ನೀವೇನೇ ಅವ್ರಿಗೆ ಹೇಳಿದ್ರು ಎಲ್ಲ ಒಳ್ಳೇದಾಗತ್ತೆ.
ಎಲ್ಲ ಕಾರ್ಯದಲ್ಲೂ.
ಎಲ್ಲ ಹದಿನಾರು ವರ್ಷ ಮಕ್ಕಳಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಬಂದು ರಜಾ ಹೊಡಿತಿ ಅಂತ ಒಪ್ಕೊಂಡ್ಮೇಲೆ ಅವ್ರಿಗೆ ಎರಡು ಹೆಣ್ಣು ಎರಡು ಗಂಡ ಆಯ್ತು.
ಹ್ಮ್.
ಅವ್ರಿಗೆ ಮನಸ್ಸಲ್ಲಿ ಏನೇ ಇದ್ದು ಹೇಳ್ಕೊಂಡ್ರು ಅದು ಆಗುತ್ತೆ. ಅಂದರೆ ನೀವು ಎಷ್ಟೇ ಗಟ್ಟಿಯಾಗಿ ಇಟ್ಕೊಂಡಿದ್ರು ಅದು ಕಿತ್ತಾಕ್ಬಿಡ್ತಾರೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರೂಪಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋನಲ್ಲಿ ಪುರಾತನವಾದಂಥ ದೇವಾಲಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ತಾಳವಾಡಿ, ಚೋಳರ ಕಾಲದ ದೇವಸ್ಥಾನ ಇದು. ಬಹಳ ಪುರಾತನವಾದದ್ದು, ಬಹಳ ವಿಶೇಷತೆಯನ್ನು ಹೊಂದಿದೆ, ಅಚ್ಚರಿಯನ್ನು ಹೊಂದಿದೆ. ದರಗೆ ದೊಡ್ಡವರು ಶ್ರೀ ಮಂಟೇಸ್ವಾಮಿ ಅವರು ಹೇಳಿರುವಂತಹ ಕಾಲಜ್ಞಾನ, ಅದರಲ್ಲಿ ಪ್ರಮುಖವಾಗಿ ಬರುವಂತಹ ಕಲಿಯುಗದ ಅಂತ್ಯದಲ್ಲಿ ಏನಾಗುತ್ತೆ, ಅವ್ರು ಹೇಳಿರುವ ವಿಷಯಕ್ಕೂ ಈ ಸ್ಥಳಕ್ಕೂ ಸಂಬಂಧ ಇದೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ಮೊದಲೇ ನಿಮಗೆ ಬೇಗ ತಲುಪುತ್ತೆ. ಈ ದೇವಸ್ಥಾನದ ಲೊಕೇಶನ್ ಲಿಂಕ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಕೂಡ ಕ್ಲಿಕ್ ಮಾಡಿ ನಿಮ್ಮ ಊರಿಂದ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ ನೀವು ಚೆಕ್ ಮಾಡ್ಬೋದು. ಈ ದೇವಸ್ಥಾನ ಮುತ್ತತ್ತಿಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಹಳೆಯದಾದ ದೇವಸ್ಥಾನ ಇದು. ಮೊದಲು ಸ್ವಾಮಿ ಈ ದೇವಸ್ಥಾನದ ಕಡೆಯಿಂದ ಸಂಚಾರ ಮಾಡಿ ಹೋಗಿರುವಂತದ್ದು. ಬಹಳಷ್ಟು ವಿಷಯ ಇನ್ನೂ ತಿಳಿದಷ್ಟು ತಿಳಿಯುವಂತದ್ದಿದೆ ಈ ಸ್ಥಳದಲ್ಲಿ.
ದೇವರು ಪರಂಜ್ಯೋತಿ ಮಂಟೆದ ಲಿಂಗಯ್ಯ ನಿಮ್ಮ ನಂಬಿದ ಭಕ್ತರನ್ನು ಕಂದನಂತೆ ಕಾಯ ದೇವ.
ನೋಡಿ, ಅಲ್ಗೂರಿಗೆ ಎಂಟ್ರಿ ಆದ ತಕ್ಷಣ ದೂರದಲ್ಲಿ ನೋಡಿ ಅಲ್ಲಿ ಬಸ್ ಸ್ಟ್ಯಾಂಡ್ ಕಾಣ್ತಾ ಇದೆ. ಆ ಬಸ್ ಸ್ಟ್ಯಾಂಡ್ ಮುಂದೆನೆ ಬಲಗಡೆ ನೀವು ಮುತ್ತತ್ತಿ ರೋಡ್ ಹೋಗ್ಬೇಕು. ನೋಡಿ, ಈ ರೋಡಲ್ಲಿ ಈಗ ಒಳಗೆ ಪಾಸ್ ಆಗಿ ಬಹಳ ನೋಡಿ, ಈ ತರ ರಸ್ತೆಗಳು ಚಿಕ್ಕ ಇರುತ್ತೆ, ನಿಧಾನಕ್ಕೆ ಹೋಗ್ಬೇಕು. ನಾವು ಮುತ್ತತ್ತಿಗೆ ಅಲ್ಗೂರಿಂದ ಈ ಕಡೆ ಬಂದ್ವಿ. ನೋಡಿ, ಬರುವ ದಾರಿಯಲ್ಲಿ ಎಡಗಡೆನೆ ನೋಡ್ಬೋದು ನೀವು, ಈ ಶ್ರೀ ಕ್ಷೇತ್ರ ತಾಳವಾಡಿ ಸಿಗುತ್ತೆ. ಇದ್ರ ಒಳಗಡೆ ಜಸ್ಟ್ ಒಂದು ಒನ್ ಫಿಫ್ಟಿ ಮೀಟರ್ಸ್ ಹೋದ್ರೆ ಒಳಗೆ ನಿಮ್ಗೆ ದೇವಸ್ಥಾನ ಸಿಗುತ್ತೆ. ಇಲ್ಲಿಂದ ಮುಂದೆ ಹೋದ್ರೆ ಮುತ್ತತ್ತಿ. ಬಹಳ ಹುಷಾರಾಗಿ ಓಡಾಡ್ಬೇಕು ಸ್ನೇಹಿತರೆ. ನೋಡಿ, ಒಂದು ಆಕ್ಸಿಡೆಂಟ್ ಆಗಿದೆ, ಈಗ ಹೋಗಿ ನೋಡ್ಬೇಕಲ್ಲಿ ಏನಾಗಿದೆ ಅಂತ.
ಸ್ನೇಹಿತರೆ, ಮುತ್ತತ್ತಿಗೆ ಹೋಗೋ ರಸ್ತೆಯಲ್ಲಿ ಎಡಭಾಗದಲ್ಲಿ ನೀವು ಈ ರಸ್ತೆ ಒಳಗೆ ಜಸ್ಟ್ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಒಳಗೆ ಬಂದರೆ ಇಲ್ಲಿ ಸಿಗುತ್ತೆ. ಹುಲ್ಗಿಲ್ ತಿಂತೈತೆ ಪಾಪ ಇದು.
ಹ್ಞೂ, ಹುಲ್ಲೆಲ್ಲ ತಿಂತವೆ.
ಈ ದೇವಸ್ಥಾನದ ಹೆಚ್ಚಿನ ಮಾಹಿತಿಯನ್ನ ದೇವಸ್ಥಾನದ ಪ್ರಧಾನ ಅರ್ಚಕರು ನಮಗೆ ತಿಳಿಸ್ತಾರೆ. ಈಗ
ನಮ್ಮ ಹೆಸರು ಪುಟ್ಟಸ್ವಾಮಿ ಅಂತ. ಇವರು ಚೋಳರ ಕಾಲದವ್ರು. ಇವರು ಇವರು ಉದ್ಭವ ಆದಾಗ ನಮ್ಮ ಅರಮನ್ಸೇ ಇರಲಿಲ್ಲ, ಅವಾಗ ಆಗಿರೋದು. ಮತ್ತು ಬ್ರಿಟಿಷ್ನವರು ಕಿತ್ಕೋಗಿ ಬಂದಿವರು ಮಧ್ಯೆ ಎದೆಬಾಕ ಬಾಯಿ ಬಿಟ್ಬಿಟ್ಟಿದ್ರಂತೆ. ಆವಾಗ ಬಾಯಿ ಬಿಟ್ಬಿಟ್ಟ ಮೇಲೆ ಭಿನ್ನ ಆಯಿತು ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಂಟೋದಂಗೆ ಅವರು. ಮತ್ತು ಬಾಯಿ ಬಿಟ್ಟಿದ್ದವರು ಮತ್ತೆ ಹಂಗೆ ಸೇರ್ಕೊಂಡ್ರಂತೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ. ನಮ್ಮ ತಂದೆ ಬರ್ತಿದ್ದಾಗ ಸ್ವಲ್ಪ ಇತ್ತಂತೆ, ಅದು ಸೇರ್ಕೊಂಡು ಮಾಮೂಲಿ ಈಗ ಅದು ನೀಟಾಗಿ ಮಾಡ್ಕೊಂಡವ್ರೆ, ಏನಿಲ್ಲ ಅವರು. ಇವಾಗ ಮಾಮೂಲಿ ಆವಾಗ ಜನನೇ ಇರಲಿಲ್ಲ, ನಮ್ಮ ತಂದೆ ಒಬ್ಬರೇ ಬಂದು ಮಾಡ್ಕೊಳ್ತಿದ್ರು. ಆ ರೋಡ್ಗಳು ಇರಲಿಲ್ಲ ಮುತ್ತತ್ತಿಗೆ ಅವಾಗ. ಕಾಲ್ದಾರಿ ಹಿಂದೆ, ಈ ದೇವ್ರ ಹಿಂದ್ಗಡೆ ಕಾಲ್ದಾರಿ ನಡ್ಕೊಂಡು ಹೋಗ್ತಿದ್ರಂತೆ. ಇಲ್ಲಿ ಬಂದು ಫಸ್ಟು ಬುತ್ತಿ ಬಿಚ್ಚಿ ಇದು ಮಾಡಿ ಆಮೇಲೆ ಮುತ್ತತ್ತಿಗೆ ಹೋಗ್ತಿದ್ರಂತೆ. ಆವಾಗ ಹಂಗೆಲ್ಲ ಮಾಡಿ ಮತ್ತು ಅದೊಂದು ಒಂದು ಗುಡಿ ಮಾತ್ರ ಕಟ್ಟಿಸಿದ್ರು ಅವರು ಪೂಜೆ ಮಾಡುವಾಗ ನಮ್ಮ ತಂದೆ ಬಂದಾಗ. ಆ ಗುಡಿ ಕಟ್ಟಿಸಿ ಪೂಜೆ ಮಾಡಿಸಿದಾಗ ಆಮೇಲೆ ಮುಂದೆ ಮುಂದೆ ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಮಾಡ್ಕೊಬಂದು ಈಗ ಹಿಂಗೆ ಮಾಡ್ತಾವ್ರೆ. ಮತ್ತು ನಾವು ದೇವಸ್ಥಾನ ಮಾಡಿಸುವ ಅಂದ್ಕೊಂಡಿದ್ದೀವಿ. ಅಂದರೆ ಚೋಳರ ಕಾಲದಲ್ಲಿ ಇರ್ತದಲ್ಲ ದೇವಸ್ಥಾನ, ಅದೇ ಕಲ್ಲಲ್ಲಿ ಅವರು ದೊಡ್ಡಬಳ್ಳಾಪುರ ಹಾಂ ಆ ಥರ ಮಾಡಿಸುವ ಅಂದ್ಕೊಂಡಿದ್ದೀವಿ.
ಅವರ ಶೈಲಿಯಲ್ಲಿ ಮಾಡಿಸಿ.
ಅದು ನೋಡುವ, ಇನ್ನೂ ಯಾರೂ ಮುಂದೆ ಬರಲಿಲ್ಲ, ಯಾರು ಬರ್ತಾರೆ ಯಾರು ಕರೆಸ್ಕೊತಾರೆ ಅವರು ಆವಾಗ ಮಾಡಿಸ್ಕೊ ಅಂತ ಇದ್ದೀವಿ.
ಇದು ಮುತ್ತತ್ತಿಗೂ ಪುರಾತನವಾದ ದೇವಸ್ಥಾನ.
ಹಾಂ, ಪುರಾತನ.
ಒಟ್ಟು ಈ ಚೌಕಟ್ಟಲ್ಲಿ ಎಷ್ಟು ದೇವಸ್ಥಾನಗಳಿವೆ?
ಇಲ್ಲಿ ಅಲ್ಲಿ ಮೇಲ್ಗಡೆ ರಂಗನಾಥ ಸ್ವಾಮಿ, ಅದ ಕಿತ್ತಿಗೆ ಎತ್ಕೊಂಡ್ರಂತೆ. ಅದ್ರ ಮೇಲ್ಗಡೆ ಲಿಂಗದ ಗುಡಿ ಐತೆ, ಅದನ್ನು ಕಿತ್ತಿಗೆ ಎತ್ಕೊಂಡ್ರಂತೆ. ಮತ್ತು ನಮ್ಮವ್ರ ಕಡೆ ಬಂದಾಗ ಆ ಥರ ಆಗಿದ್ದಿದ್ದು. ಅವ್ರು ಭಿನ್ನ ಆಯ್ತು ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಂಟೋದಂಗೆ. ಈ ಕಡೆ ಎಲ್ಲ ಕಲ್ಯಾಣಿ ಎಲ್ಲ ಐತೆ, ಗಣೇಶನ ದೇವಸ್ಥಾನ ಐತೆ, ಎಲ್ಲ ಇಲ್ಲಿರೋದೆಲ್ಲ ಚೋಳರು ಮಾಡಿರೋದು, ನಮ್ಮ ಅರಮನ್ಸು ಮಾಡಿರೋದು ಏನಿಲ್ಲ, ಎಲ್ಲ ಚೋಳರ ಕೆಲಸನೇ.
ಹ್ಮ್.
ಇದು ಮಾಮೂಲಿ ವರ್ಷಕ್ಕೊಂದ್ಸಲ ಇಲ್ಲಿ ದೇವರೆಲ್ಲ ಉತ್ಸವ ಆಯ್ತದೆ. ಅಂದರೆ ಯುಗಾದಿ ಟೈಮಲ್ಲಿ ದೇವರೆಲ್ಲ ಊರಿಗೆಲ್ಲ ಹೋಗುತ್ತೆ ಮೆರವಣಿಗೆಗೆ. ಬೆಳಗಾನ ಮೆರವಣಿಗೆ ಎಲ್ಲ ಮಾಡಿ ಮಾಮೂಲಿ ಪರ ಎಲ್ಲ ಮಾಡ್ತಾರೆ ಇಲ್ಲಿ ವರ್ಷಕ್ಕೊಂದ್ಸಲ.
ಹ್ಮ್.
ಮಾಮೂಲಿ ವಾರದಲ್ಲಿ ನಾವು ಅಮಾವಾಸ್ಯೆಯಲ್ಲಿ ವಾರದಲ್ಲಿ ಪ್ರಸಾದ ಎಲ್ಲ ಮಾಡಿ ಜನಕ್ಕೆಲ್ಲ ಕೊಡ್ತೀವಿ, ಬೆಳಗ್ಗೆಯಿಂದ ಸಂಜೆ ಗಂಟೆ, ಶನಿವಾರ ಅಮಾವಾಸ್ಯೆಯಲ್ಲಿ.
ಅದೇ ಮುತ್ತತ್ತಿಗೂ ಇಲ್ಲಿಗೂ ಏನು ಸಂಬಂಧ, ಯಾವ ರೀತಿ?
ಅಂದರೆ ಈ ಮುತ್ತತ್ತಿಗಿಂತ ಇವರು ಹಳೆಬರು, ಆಮೇಲೆ ಮುತ್ತತ್ತಿ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಈಗ ಹಿಂದೆ ರಾಮ ಲಕ್ಷ್ಮಣ ಸೀತೆ ಅಂದ್ಬಿಟ್ಟು ಅವರೆಲ್ಲ ವನವಾಸಕ್ಕೆ ಅಂತ ಬಂದರು ನೋಡಿ.
ಹ್ಮ್ ಹ್ಮ್
ಆವಾಗ ಇಲ್ಲೆಲ್ಲ ಸಂಚಾರ ಮಾಡಿ ಅವರು ಹೋಗ್ಬೇಕಾದ್ರೆ ಅಲ್ಲಿ ತಿರುಣಮಳ ಅಂತ ಐತೆ, ಗೊತ್ತಾ ನಿಮ್ಗೆ? ಗೊತ್ತಿಲ್ಲ ನಿಮಗೆ, ಮುತ್ತತ್ತಿ ಒಳಗೆ
ಹ್ಮ್ ಹ್ಮ್
ಹಾಂ ಹಾಂ.
ಆ ತಿರುಣ ಮಾಡೋ ಅಂತ ಐತೆ.
ಹ್ಮ್
ಅಲ್ಲಿ ಎಷ್ಟೇ ಒಳ ಬಂದ್ರೆ ಮೂರು ಸಾರಿ ನೀರು ರೌಂಡ್ ಹಾಕಿ ಮುಂದೆ ಹೋಗೋದು ಅದು.
ಹ್ಮ್ ಹ್ಮ್
ಅಂದರೆ ಅಲ್ಲಿ ಸೀತೆ ಸ್ನಾನ ಮಾಡ್ಬೇಕಾದ್ರೆ ಅದು ಮೂರ್ತಿ ಬೆಳೆಸ್ಬಿಟ್ರಂತೆ ಒಳಗಡೆ, ಒಳ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಅದ ಇವರು ಆಂಜನೇಯ ಮತ್ತು ಹೋಗಿ ಅವರು ಬಾಲದಲ್ಲಿ ಮೂರು ಸಾರಿ ಹಿಂಗೆ ತಿರುಗಿ ಅದು ಮೂರ್ತಿ ಹಿಂಗೆ ಎತ್ತಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅದು ಎತ್ತಿದ ಮೇಲೆ ಅದ ಅವರು ಅಲ್ಲಿ ಒಂದು ಹೆಸರು ಮಾಡಿದ್ರು.
ಹ್ಮ್
ಅಂದರೆ ಅದು ಮುತ್ತ ಎತ್ತಿ ಅಂತ ಅವರು ಹೆಸರು ಕಟ್ಟಿರೋದು.
ಹ್ಮ್
ಮುತ್ತತ್ತಿ ಮುತ್ತತ್ತಿ ಅಂದ್ಬಿಟ್ಟು ಈಗ ಇದು ಮಾಡೋದು ಅಷ್ಟೇ. ಅದು ಮುತ್ತ ಎತ್ತಿ ಅಂತ ಅದು ಹೆಸರು.
ಪ್ರಸಿದ್ಧತೆ ಆಗಿದೆ. ಹ್ಮ್ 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 ಹಾ
ಅವರು ಮುತ್ತ ಎತ್ತಿದ್ರು ಅದು.
ಮುತ್ತ ಎತ್ತಿದ ರಾಯ ಮುತ್ತೆತ್ತ ರಾಯ.
ಹಾ
ಆ ಮುತ್ತ ಎತ್ತರ, ಮುತ್ತ ಎತ್ತಿ ಅಂತ ಅದು.
ಹಾ ಹಾ
ಅದಕ್ಕೆ ಅಲ್ಲೊಂದು ಮಾಡಿದ್ರು.
ಹಾ
ಮತ್ತು ಅಲ್ಲೇ ಬಂಟರು ಅಂದರೆ ಅಲ್ಲಿಂದ ಮುಂದೆ ಹೋಗ್ಬೇಕಾದ್ರೆ ಮುತ್ತತ್ತಿ ಅದು ಮುತ್ತ ಎತ್ತಿ ಅಂತ ಅಲ್ಲಿಗೆ ಈ ತಿರುಣಮಡ ಅಂತ ಮಾಡ್ಬಿಟ್ರು ಇದು. ಅಂದರೆ ತಿರುಗಿ ಎತ್ತಿದ್ರು ಅದು.
ಹ್ಮ್ ಹ್ಮ್ ಹಾ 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 ಹಾ
ಈ ತಿರುಣಮಡ ಅಂತ ಒಂದು ಹೆಸರು ಮಾಡಿದ್ರು. ಮತ್ತು ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಮುತ್ತ ಎತ್ತಿ ಅಂತ ಅವರ ಮುತ್ತ ಎತ್ತರಾಯ, ಅದು ಮುತ್ತ ಎತ್ತರಾಯ ಅಂತ ಅಲ್ಲೊಂದು ನೆಲೆಗೊಳಿಸಿದ್ರು.
ಹಾ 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 ಹ್ಮ್ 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 ಹ್ಮ್
ಅಂದರೆ ಸ್ಟಾರ್ಟಿಂಗ್ ಇದೆ, ಆಮೇಲೆ ಅವ್ರು ಹಿಂಗೆ ಮಾಡ್ಕೊ ಮಾಡ್ಕೊ ಹೋದಾಗ ಅವರು ಹಂಗೆ ಮಾಡಿದ್ರು.
ಹ್ಮ್
ಅಲ್ಲಿಂದ ಬಂದು ಹಂಗೆ ಪಾದದಾರೆ ಅಂತ ಐತೆ ಆ ಕಡೆ ಸಾತ್ನೂರು ರೋಡಿಂದ ಹೋಗ್ಬೇಕಾದ್ರೆ ಆ ಪಾದದಾರೆಯಲ್ಲಿ ಅಲ್ಲಿ ಒಂದು ಅಲ್ಲಿ ಪಾದ ಇಟ್ಕೊಂಡು ಹೋದ್ರಲ್ಲ ಅವರು, ಅಲ್ಲೊಂದು ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಕೆಂಗಲ್ಲು ಹಿಂಗೆ ಸ ಎಲ್ಲೆಲ್ಲಿ ಇದು ಮಾಡೋರು ಅವರು ಅಲ್ಲೆಲ್ಲ ಒಂದೊಂದು ಹೆಸರು ಮಾಡಿ ಹೆಸರು ಮಾಡಿ ಮಾಡೋದು.
ಹ್ಮ್ ಹ್ಮ್ ಗುಡಿ ಗೋಪುರ
ಹಾಂ
ಹ್ಞೂ ಹಾಂ,
ಕಟ್ಕೊಂಡು
ಹಾಂ.
ನೀವೇನೇ ಅವ್ರಿಗೆ ಹೇಳಿದ್ರು ಎಲ್ಲ ಒಳ್ಳೇದಾಗುತ್ತೆ ಎಲ್ಲ.
ಎಲ್ಲಾ ಕಾರ್ಯದಲ್ಲೂ.
ನೀವು ಈಗ ನಮ್ಮ ತಂದೆ ಕಾಲದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ರೆ ನಮಗೆ ಇಲ್ಲಿ ಫುಲ್ಲು ಕೆಟ್ಟೋಗಿ ಬಂದು ಚೆನ್ನಾಗಾಗವ್ರೆ.
ಹ್ಮ್ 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 ಹಾ ಹಾ ಹಾ
ನಮ್ಗೆ ಯಾರು ಕೆಟ್ಟದ್ದಾಯ್ತು ಅಂತ ಯಾರು ಹೇಳಿಲ್ಲ. ಹ್ಞೂ ಎಲ್ಲ ಹಾಂ ಹೌದೌದು.
ಹಾ ಹಾ ಅದೇ ಕಂಕಣ ಬಗ್ಗೆ ಆಗಿರ್ಬೋದು, ಸಂತಾನ ಬಗ್ಗೆ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ.
ಯಾ ಅಂದರೆ ನಾವು ಈಗ ಮಕ್ಕಳಿಲ್ಲದೆ ಇದ್ದವ್ರಿಗೆ ಇಲ್ಲೇ ಪ್ರಸಾದ ಕೊಡ್ತೀವಿ, ಪಿಂಡ್ ಪ್ರಸಾದ ಅಂತ.
ಹಾ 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 ಹಾ
ಒಂದು ಐದು ವಾರ ಈಗ ಅವ್ರಿಗೆ ಹೆಂಗೆ ಈಗ ಮದುವೆ ಆಗಿ ಒಂದು ಐದು ವರ್ಷ ಆಗಿರುತ್ತೆ ಅನ್ಕಡೆ, ಒಂದು ಐದು ವಾರ ಪ್ರಸಾದ ಕೊಡ್ತೀವಿ.
ಹಾ ಹಾ ಹ್ಮ್ ಹ್ಮ್
ಮತ್ತು ಒಂದು ಮೂರು ವರ್ಷ ಆಗಿರ್ಬೋದು, ಒಂದು ಮೂರು ವಾರ ಕೊಡ್ತೀವಿ ಆ ಥರ.
ಹ್ಮ್ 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 ಹ್ಮ್
ಈಗ ಆಮೇಲೆ ಇಲ್ಲಿ ಒಬ್ಬರು ಅಜ್ಜಿ ಬರ್ತಾರೆ, ಅವ್ರಿಗೆ ಇಲ್ಲಿ ಮಕ್ಕಳಿರ್ಲಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಅವರು ಇಲ್ಲಿ ಪ್ರತಿದಿನ ನಾವು ಶನಿವಾರ ಅಮಾವಾಸ್ಯೆ ನಾವು ಯಾವಾಗಾರ ಬರಲಿ ಅವ್ರು ನಾವು ಬಂದಾಗಲೇ ಬರ್ತಾರೆ.
ಹ್ಮ್ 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 ಕ್ಲೀನ್ ಮಾಡಿ ಎಲ್ಲ ರೀತಿನೂ.
ಬಂದು ಫುಲ್ ಎಲ್ಲ ರಜಾ ಹೊಡಿತಾರೆ. ಅಂದರೆ ರಜಾ ಗೊತ್ತಲ್ವ, ಎಲ್ಲ ತೊಳೆದು ರಂಗೋಲಿ ಬಿಡೋದು ಪ್ರತಿ ಇದೆಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಹದಿನಾರು ವರ್ಷ ಮಕ್ಕಳಿರ್ಲಿಲ್ಲ. ಇಲ್ಲಿ ಬಂದು ರಜಾ ಹೊಡಿತೀವಿ ಅಂತ ಒಪ್ಕೊಂಡ್ಮೇಲೆ ಅವ್ರಿಗೆ ಎರಡು ಹೆಣ್ಣು ಎರಡು ಗಂಡು ಆಯ್ತು ಅವ್ರಿಗೆ.
ಹ್ಮ್ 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 ಹ್ಮ್
ಅವರು ಈಗ ಈಗಲೂ ಮಾಡ್ತಾರೆ ಅವ್ರು ಆ ಅಜ್ಜಿಯವರು.
ಹ್ಮ್ ಹ್ಮ್
ಇಲ್ಲೇ ಎಲ್ಲ ಎಲ್ಲ ಒಳ್ಳೇದಾಗತ್ತೆ.
ಹ್ಮ್ ಹ್ಮ್
ಮತ್ತು ಹೂವನ್ನು ಕೊಡ್ತಾರೆ ಅವರು. ನಾವು ಹೂವು ಧರಿಸ್ತೀವಿ ಬೆಣ್ಣೆ ತೆಗೆದಾಗ, ಹೂವು ಪ್ರಸಾದ ಕೊಡ್ತಾರೆ.
ಹೂ ಪ್ರಸಾದ. ಹ್ಮ್ ಹ್ಮ್ ಹ್ಮ್
ಅಂದರೆ ಹಸ್ತು ಬಂದಾಗ ನಾವು ಪ್ರಸಾದ ಕೊಡ್ತೀವಿ, ಆವಾಗ ಮಕ್ಕಳು ಆಗುತ್ತೆ.
ಹ್ಮ್ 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 ಯಾವಾರ ಹೂ ಪ್ರಸಾದ ತೆಗೆಯುವಂಥದ್ದು?
ಹ್ಞೂ ಅಂದರೆ ನಾವು ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಬೆಣ್ಣೆ ಮಾಡಿದಾಗೆಲ್ಲ ಹೂವು ಧರಿಸ್ತೀವಿ.
ಹ್ಮ್ ಹ್ಮ್.
ಯಾವಾಗಲಾದ್ರೂ ಕೇಳ್ಬೋದು ಏನಿಲ್ಲ.
ಅಂದ್ರೆ ಬೆಳಿಗ್ಗೆ ಟೈಮಲ್ಲಿ ಬರ್ಬೇಕಾ?
ನಾವು ಬೆಳಗ್ಗೆಯಿಂದ ನಾವು ಅಂದರೆ ಬೆಳಗ್ಗೆ ನಾನು ಏಳುವರೆಗೆ ಬರ್ತೀನಿ.
ಹ್ಮ್ ಹ್ಮ್.
ಬಂದರೆ ನಾವು ದೇವರೆಲ್ಲ ರೆಡಿ ಮಾಡಿ ಹೂವು ಹಾಕ್ಬೇಕಾದ್ರೆ ಹತ್ತುವರೆ ಆಗಬೇಕು.
ಹ್ಮ್ ಹ್ಮ್.
ಹತ್ತುವರೆ ಮೇಲೆ ಪೂಜೆ, ಹನ್ನೆರಡುವರೆಗೆ ಎಡೆ ಪೂಜೆ ಮಾಡ್ತೀವಿ, ಅಂದರೆ ಪ್ರಸಾದ ಪೂಜೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಡೆ ಪೂಜೆ ಮಾಡಾದ್ಮೇಲೆ ಬಂದವ್ರಿಗೆಲ್ಲ ಪ್ರಸಾದ ಕೊಡ್ತೀವಿ.
ಹೂ ಪ್ರಸಾದ.
ಹಾಂ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಇರ್ತೀವಿ.
ಹ್ಮ್ ಹ್ಮ್.
ವಾರದಲ್ಲಿ, ಅಮಾವಾಸ್ಯೆಯಲ್ಲಿ, ಹಬ್ಬಗಳಲ್ಲಿ, ಹುಣ್ಣಿಮೆಲಿ ಎಲ್ಲ ಬೆಳಗ್ಗೆ ಸಂಜೆ ಗಂಟೆ ಇರ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇನ್ನು ಮಧ್ಯ ಮಧ್ಯಾಹ್ನ ಬರ್ತೀವಿ, ಮದುವೆ ಸಭೆ ಅವಾಗ ಬಂದು ಹೇಳ್ತಾರೆ ಮನೆಗೆ, ಅವಾಗ ಬಂದು ಮಾಡಿಕೊಡ್ತೀವಿ.
ಹ್ಮ್. ಹ್ಮ್.
ಮಾಡಿಕೊಟ್ರು ಅವಾಗೇನು ಸಾಯಂಕಾಲ ಗಂಟೆ ಇರೋಲ್ಲ, ಅವ್ರ ಜನ ಎಲ್ಲ ಹೊರಟ್ಮೇಲೆ ನಾವು ಹೊರಟ್ಬಿಡ್ತೀವಿ.
ಹ್ಮ್. ಹ್ಮ್.
ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬಗಳು, ಮದುವೆಲಿ ಮಾತ್ರ, ಇದು ಸಭೆಯಲ್ಲಿ ಮಾತ್ರ ಬೆಳಗ್ಗೆ ಸಂಜೆ ಗಂಟೆ ಇರ್ತೀವಿ. ಹ್ಞೂ. ಇದು ಗರುಡಗಂಬ. ಇದು ಇದೇನಪ್ಪ ಅಂದರೆ ಇದು ಈ ಥರ ಇಲ್ಲಿ ಕೂತ್ಕೊಂಡು ಹಿಂಗೆ ಇದು ಭಕ್ತಿಯಿಂದ ಕೂತ್ಕೊಂಡ್ಬಿಟ್ಟು ಚಪ್ಪಟ್ಲೆ ಹಾಕೊಂಡಿಲ್ಲ.
ಹ್ಮ್ ಹ್ಮ್
ಮತ್ತು ಹಿಂಗೆ ಕೈ ಇದು ಬೆಟ್ಟಗಳು ಗಟ್ಟಿಯಾಗಿ ಹಿಡ್ಕೋಬೇಕಿದು.
ಹ್ಮ್ ಹ್ಮ್
ಗಟ್ಟಿಯಾಗಿ ಹಿಡ್ಕೊಂಡು ಹಿಂಗೆ ಫುಲ್ಲು ಟೈಟಾಗಿ ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಅದು ಏನೇ ನಿಮ್ಮ ಮನಸ್ಸಲ್ಲಿ ಏನೇ ಇದ್ದು ಹೇಳ್ಕೊಂಡ್ರು ಅದು ಆಗುತ್ತೆ.
ಹ್ಮ್ ಹ್ಮ್.
ಅಂದರೆ ನೀವು ಎಷ್ಟೇ ಗಟ್ಟಿಯಾಗಿ ಹಿಡ್ಕೊಂಡಿದ್ರು ಅದು ಕಿತ್ತಾಕ್ಬಿಡ್ತದೆ ಕೈ, ಹಾಂ ಬೆರಳು ಕಿತ್ತಾಕ್ಬಿಡ್ತದೆ.
ಅಂದ್ರೆ ಕೈ ಬೆರಳು ಜೋಡಿಸಿ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಈ ಗರುಡಗಂಬದ ವಿಶೇಷ.
ವಿಶೇಷ.
ನೀವೇ ನೋಡ್ಬೋದು, ಮೊದಲು ಕೈ ಇಟ್ಟಾಗ ಕಣ್ಮುಚ್ಕೊಂಡು ಮನಸ್ಸಲ್ಲಿ ಏನೇ ಕೋರಿಕೆ ಆಗುತ್ತಾ ಅಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡಾಗ ನೋಡಿ, ನಮ್ಮ ಕಣ್ಣೆದುರುಗಡೆ ನಮಗೆ ಅಚ್ಚರಿ ಆಯಿತು. ಅದಾಗದೇ ಭಾಳ ಸರಿದು ಮುಂದೆ ಹೋಗಿದೆ. ಈ ಪಿಕ್ಚರಲ್ಲಿ ಏನು ನೋಡ್ತಿದ್ದೀರಾ, ನಾನು ರೆಕಾರ್ಡ್ ಮಾಡಲಿಲ್ಲ, ಅರ್ಧ ಇಂಚ್ ಏನು ನೋಡ್ತಿದ್ದೀರಾ, ಒಂದು ಇಂಚೆ ಭಾಳಷ್ಟು ದೂರ ಹೋಗಿತ್ತು ಕೈ. ನನಗೆ ಕೂಡ ಶಾಕ್ ಆಯಿತು. ಎಲ್ಲೆಲ್ಲೋ ಹೋಗಿ ಹಣ ಖರ್ಚು ಮಾಡ್ಕೊತೀರಾ. ಈ ರೀತಿಯ ಪುರಾತನ ದೇವಸ್ಥಾನಗಳಲ್ಲಿ ಮಾತ್ರ ಸತ್ಯ ಇರುತ್ತೆ. ನೀವು ಬಂದು ಸತ್ಯ ಕಂಡ್ಕೊಳ್ಳಿ.
ಮತ್ತು ಅದು ಕಲ್ಯಾಣಿ ಚೋಳರ ಕಾಲದ್ದು ಇದೆಲ್ಲ. ಇದು ನಾಗರಕಟ್ಟೆ ಏನೂ ಇರಲಿಲ್ಲ.
ಹ್ಮ್
ಇದೆಲ್ಲ ಕಲ್ಯಾಣಿ ಕ್ಲೀನ್ ಮಾಡ್ತಾರಲ್ಲ ಆವಾಗ ಅದು ನಾಗರಕಲ್ಲು ಮೂರು ಮೂರಿತ್ತು, ಮತ್ತು ಎರಡು ಕುಣಿಸಿ ಐದು ಮಾಡಿದ್ರು.
ಹ್ಮ್
ಮತ್ತು ಇದು ವಿಘ್ನೇಶ್ವರ ಗಣೇಶನ ದೇವಸ್ಥಾನ ಇದು. ಇದು ಮೂಲ ದೇವರೇ, ಅವ್ರು ಅವ್ರು ಮಾಡಿರೋ ಚೋಳರು ಮಾಡಿರೋದು.
ಮತ್ತು ಇದು ಆನೆ, ಇದು ಆ ಕಡೆ ಆ ಕಡೆನೂ ಒಂದೈತೆ.
ಹ್ಮ್ ಹ್ಮ್
ಅಂದರೆ ಇದು ನಮ್ಮ ತಂದೆ ಬತ್ತಿದಾಗ ಎಲ್ಲ ಒಳಗಡೆ ಇದ್ದಿದ್ದು, ಬರೀ ಇದು ನತ್ತಿ ಮರ ಬುಂಡೆ ಮಾತ್ರ ಕಾಣ್ತಿದ್ದಂತೆ ಇದು
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಆವಾಗ. ಇವಾಗ ಬೆಳೆದು ಮೇಲ್ಗಡೆ ಬರ್ತಾ ಇದೆ.
ಹ್ಮ್
ಹಾಂ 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 ಈಗ ಕಾಣಿಸ್ಕತೈತೆ, ಮೇಲ್ ಬತ್ತೈತೆ.
ಆ ಕಾಣ್ ಮೇಲ್ಗಡೆ ಬಂದಿದೆ.
ಹಾಂ ಹಾಂ
ಇದು ಒಂದು ಇತಿಹಾಸ. ಅಂದರೆ ಅದೇ ಸಿದ್ದಪ್ಪಾಜಿಯವರು ಕತೆ ಹೇಳೋರು ನೋಡಿ.
ಹೌದು.
ಹ್ಮ್
ಅದು ಈಗ ಸಣ್ಣಕ್ಕಿ ಸಣ್ಣ ಬೇಳೆಯಾಗಿ ಕ ಕಬ್ಬಣ ಕುಟ್ಟತ್ತಿ ನುಚ್ಚಕ್ಕಿ ಮಳೆ ಬಂದು ಇವೆಲ್ಲ ಆದಾಗ ಪ್ರಳಯ ಆಯ್ತದೆ ಅಂತ ಹೇಳೋರು ನೋಡಿ.
ಹ್ಮ್ ಹ್ಮ್
ಆವಾಗ ಹಿಂದೆಗಡೆ ಕಲ್ಗೋಳಿ ಕಲ್ಲು ಕೋಳಿ ಇದೆಯಂತೆ ಹಿಂದೆಗಡೆ, ಕಲ್ಯಾಣಿ ಹಿಂದೆಗಡೆ ಕಲ್ಲು ಕೋಳಿ ಕೂಗಿದಾಗ ಇದು ಕ ಕೊಳ ಕಲ್ಯಾಣಿ ಮುಂದಕ್ಕೆ ಹೋಗುತ್ತೆ, ಆಗ ಪ್ರಳಯ ಆಗುತ್ತೆ ಅಂತ ಅವ್ರು ಸಾರಿರೋದು.
ಹಾಂ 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 ಓಹೋ ಹೋ.
ಇದೆಲ್ಲ ಮಾಮೂಲಿ ಚೋಳರು ಮಾಡಿರೋದು ಇದೆಲ್ಲ ಪ್ರತಿಯೊಂದು.
ಕಲ್ಯಾಣಿ ಒಳಗಿದೆಯಾ ಅದು ಕೋಳಿ?
ಅದು ನಮಗಿನ್ನೂ ಕಾಣಿಸಿಲ್ಲ. ಈ ಆನೆಗಳು ಕಾಣಿಸಿದೆ,
ಹಾಂ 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 ಹಾಂ
ಹ್ಮ್ ಹ್ಮ್.
ಅದಿನ್ನೂ ನಮಗೆ ಕಾಣಿಸಿಲ್ಲ ಅದು.
ಇದೆರಡು ಆನೆಗಳು ಮಾತ್ರ.
ಹಾಂ ಹಾಂ ಅಂದರೆ ಇವರು ಮಾಮೂಲಿ ಇದು ಅವರು ಸ್ಥಾಪನೆ ಮಾಡಿರುವಂಥ ವಿಗ್ರಹಗಳು ಇವೆಲ್ಲ ಇವೆಲ್ಲ ಅವರು ಸ್ಥಾಪನೆ ಮಾಡಿರುವಂಥವು.
ಭಾಳ ವಿಶೇಷ
ಅದು ಮತ್ತು ಹೆಣ್ಣು ಗಂಡು ತೃಷ್ಣೆ ಮಾಡಿ ಅಲ್ಲಿ ಮತ್ತು ಅವರು ಇದು ಮಾಡಿದ್ದಾರೆ. ಕೃಷ್ಣ ರುಕ್ಮಿಣಿ ಅಲ್ಲಿಗೆ ಇದ್ದಾರೆ. ಮಾಮೂಲಿ ಸುತ್ತ ಎಲ್ಲ ಮಾಮೂಲಿ.
ಸ್ನೇಹಿತರೆ. ಇದು ಕಳೆದ ಹದಿನೈದು ವರ್ಷದ ಹಿಂದಿನ ದೇವಸ್ಥಾನದ ವಿಡಿಯೋ ಕ್ಲಿಪ್ಪಿಂಗ್ಸು.
ಇದು ಸ್ವಲ್ಪ ಹೆಚ್ಚು ಕಮ್ಮಿ ಇವಾಗ ಇನ್ನೂ ಒಂದು ಒಂದು ಎಂಬತ್ತಡಿ ಇದೆ ಹೈಟ್ ಇದು. ಇದು ಒಳಗಡೆ ಘಾಟು ಆಳ ಆಳ ಇದು.
ಆಳ ಹ್ಞೂ ಹ್ಞೂ
ಹಾಂ
ಭಾಳ ವಿಶೇಷತೆ, ವಿಸ್ಮಯವನ್ನ ಒಳಗೊಂಡಿದೆ ಈ ಕೊಳ.
ಹೌದು, ಇಲ್ಲಿ ಅಷ್ಟೇ ಮೂಲ. ಹಾಂ ಹೌದು.
ಇನ್ನು ಭಾಳಷ್ಟು ತಿಳ್ಕೊಬೇಕಾಗಿದೆ ಇದು.
ಹಾಂ ಇಲ್ಲ, ಸುಮಾರು ಎಲ್ಲ ಗೊತ್ತು.
ಹ್ಮ್.
ಅಮಾವಾಸ್ಯೆಯಲ್ಲಿ ವಾರದಲ್ಲೆಲ್ಲ ಜಾಸ್ತಿ ಬರ್ತಾರೆ.
ಜನಸಂಖ್ಯೆ ಜಾಸ್ತಿ ಬರ್ತಾರೆ. ಹ್ಮ್
ಹ್ಞೂ ಅಂದರೆ ಇಲ್ಲಿ ಬರುವಂಥವ್ರು ಏನಪ್ಪ ಅಂದರೆ ಪೂಜೆಗೆ ಬರುವಂಥವ್ರು ಮಾತ್ರ ಬರೋದು ಇಲ್ಲಿಗೆ.
ಹ್ಞೂ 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 ಹಾಂ ಹಾಂ
ಹ್ಮ್ ಹ್ಮ್
ಈ ಮುತ್ತತ್ತಿಲ್ಲಿ ಎಣ್ಣೆ ಹೊಡೆದು ಅವು ಇವು ಮಾಡ್ತಾರೆ ನೋಡಿ, ಆ ಥರ ಮಾಡೋರು ಯಾರೂ ಬರೋಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಹಾಂ ಹಾಂ ಹಾಂ
ನಾವು ಆಮೇಲೆ ಆ ಥರ ಅದಕ್ಕೆ ಅವಕಾಶನೂ ಮಾಡಲಿಲ್ಲ ಇಲ್ಲಿ.
ಹೌದು.
ಗಲೀಜು ಮಾಡಿಸೋದು
ಹ್ಮ್ ಹ್ಮ್
ಹಾಂ ಹಾಂ ಹೌದು.
ಈ ಥರ ಏನು ಮಾಡಿಸಿಲ್ಲ ಇಲ್ಲಿ. ನಾವು ಎಲ್ಲ ಸ್ವಚ್ಛತೆ ಚೆನ್ನಾಗಿ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಮರಿ ಬಿಡ್ತಾರೆ ಇಲ್ಲಿಗೂ.
ಆದರೆ
ಹ್ಮ್ ಹ್ಮ್
ಹಾಂ ಹಾಂ
ಬಿಟ್ರೆ ನಾವೇನು ಮಾಡ್ತೀವಿ, ಪೂಜೆ ಮಾಡಿ ತೀರ್ಥ ಕೊಡ್ತೀವಿ, ಅಲ್ಲಿ ಹೊರಗಡೆ ಕಳಿಸ್ತೀವಿ ಆ ಕಡೆ.
ಹ್ಮ್ ಹ್ಮ್
ಹಾಂ
ಆ
ಹ್ಮ್ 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 ಸರಿ.
ಹಾಂ
ತೀರ್ಥ ಹಾಕೊಂಡು ಅಲ್ಲೇ ಮಾಡಿ ಹಂಗೆ ಊಟ ಮಾಡಿ ಹಂಗೆ ಹೋಗ್ತಾರೆ.
ಹಾಂ
ಹ್ಮ್ ಹ್ಮ್.
ಹಾಂ ಆ ಥರ ಈ ತ ಇಲ್ಲಿ ಹತ್ರ ಎಲ್ಲ ಗಲೀಜು ಮಾಡೋದು ಆ
ಹಾಂ ಹಾಂ
ಅದೇ ದೇವಸ್ಥಾನದ ಹತ್ರ ಇಟ್ಕೊಂಡಿಲ್ಲ.
ಥರ ಅವೆಲ್ಲ ನಾವು ಮಾಡಿಸಿಲ್ಲ ಅವಾಗಿಂದ.
ಹೌದು, ಒಳ್ಳೆಯದಾಯಿತು.
ಹಾಂ ಕಲ್ಯಾಣಿ ಎಳ್ಕೊಂಡು ಮುಂದಕ್ಕೆ ಹೋಗುತ್ತೆ, ಪ್ರಳಯ ಆಗುತ್ತೆ ಅಂತ ಅದು. ಹ್ಞೂ ಹಾಂ ಹಾಂ ಹೌದು.
ಓ, ದರಗ್ ದೊಡ್ಡವರು ಮಂಟೇಸ್ವಾಮಿಯವರು ಕಾಲಜ್ಞಾನದಲ್ಲಿ ತಿಳಿಸಿರುವಂತೆ ಕಲಿಯುಗದ ಅಂತ್ಯದ ಸಮಯದಲ್ಲಿ ಇಲ್ಲಿ ಕೋಳಿ ಇದೆಯಂತೆ, ಅದು ಕಂಡು ಬಂದಿಲ್ಲ.
ಹಾಂ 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 ಇನ್ನೂ ಕಂಡಿಲ್ಲ ಅದು.
ಅದು ಹ್ಞೂ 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 ಕಂಡಿಲ್ಲ ಅದು.
ಕಲ್ಕೋಳಿ ಇದೆಯಂತೆ ಒಳಗಡೆ, ಅದು ಇನ್ನೂ ಕಂಡಿಲ್ಲ. ಹಾಂ ಅದು ಕೂಗದಂಥ ಕಾಲಕ್ಕೆ ಪ್ರಳಯ ಆಗುತ್ತೆ ಅಂತ ಅವ್ರು ಹೇಳಿರೋದು.
ಹಾಂ ಹಾಂ
ಹ್ಞೂ
ತುಂಬಾ ವಿಶೇಷ ಇದು ಒಂಥರ.
ಭಾಳ ಭಾಳ ವಿಶೇಷ. ಇನ್ನು ಆವರಣದಲ್ಲಿ ಇನ್ನು ಬೇರೆ ದೇವಸ್ಥಾನಗಳು ಯಾವುದಿದೆ ಅಲ್ಲಿ?
ಎಲ್ಲಿ ಅದೇ ಅಲ್ಲಿ ರಂಗನಾಥ ಸ್ವಾಮಿ ಇತ್ತು, ಅದು ಅದು ಕಿತ್ತಿಗೆ ಎತ್ಕೊಂಡೋಗಿದ್ರು.
ಅದನ್ನು ಹಾಂ ಹಾಂ
ಈಗ ಒಂದು ಹೊಸ್ದಾಗಿ ಒಂದು ಮೂರ್ತಿ ಕುಣಿಸಿ ಪೂಜೆ ಮಾಡ್ತಾವ್ರೆ.
ಹಾಂ ಹಾಂ
ಅದ್ರ ಮೇಲ್ಗಡೆ ಒಂದು ಲಿಂಗದ ಗುಡಿ ಆಯಿತು, ಅಲ್ಲೂ ಒಂದು ಅದನ್ನು ಕಿತ್ಕೊಂಡೋಗಿದ್ರು. ಹಾಂ, ಅದೇ ಅದೇ ರಂಗನಾಥ ಸ್ವಾಮಿ.
ಹಾಂ ಹಾಂ ಹಾಂ
ಹಾಂ, ಅದು ಈ ಹೊಸ್ದಾಗಿ ಒಂದು ಮೂರ್ತಿ ಕುಣಿಸಿ ಪೂಜೆ ಮಾಡ್ತಾರೆ.
ಹಾಂ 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 ಸರಿ.
ಹಾಂ.
ಏನಿದ್ರು ಅದನ್ನ Kariyanna Kenchanna ಮಾತ್ರ ನಾನ್ ವೆಜ್ ಮಾಡೋದು. ಈ ದೇವರುಗಳಿಗೆ ಮಾತ್ರ ಸಿಹಿ ಅನ್ನ ಪ್ರಸಾದ ಮಾತ್ರ ದೇವ್ರಿಗೋಸ್ಕರ ಮಾಡೋದು. ಏನಿದ್ರು ಅವರು ಪಾಲಕರು ಮಾತ್ರ Kariyanna Kenchanna ಮಾತ್ರ ನಾನ್ ವೆಜ್ ಮಾಡೋದು.
ಸ್ನೇಹಿತರೆ, ನೋಡಿದ್ರೆ ಬಹಳಷ್ಟು ವಿಶೇಷತೆ ಹೊಂದಿರುವಂತಹ ಈ ದೇವಸ್ಥಾನ ಬಹಳ ಶಕ್ತಿಯುತವಾದಂತಹ ಆಂಜನೇಯ ಸ್ವಾಮಿ. ನೀವು ಮುತ್ತತ್ತಿಗೆ ಬಂದಾಗ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.